ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ನನಗೆ ಕೇಳಿದರು, ಅಂದರೆ ಮುಲೇತಿ ಪೌಡರು ಅಥವಾ ಲಿಕೋರೈಸು ಆಮೇಲೆ ಜ್ಯೇಷ್ಠ ಮಧು ಎರಡು ಒಂದೇನಾ ಅಥವಾ ಅಂತಂದು ಹೇಳ್ಬಿಟ್ಟು ಕೇಳಿದರು. ಸೊ ಈ ಮುಲೇತಿ ಪೌಡರನ್ನು ನಾವು ಮುಖದಲ್ಲಿ ಆಗಿರುವಂಥ ಪಿಗ್ಮೆಂಟೇಷನ್ಗೆ ಯೂಸ್ ಮಾಡಿದರೆ ತುಂಬ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಮುಖ ಅಂದರೆ ಮುಖದಲ್ಲಿರುವಂಥ ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್, ಬಂಗು, ಒಂದು ಪಿಂಪಲ್ಸ್ ಮಾರ್ಕು ಎಲ್ಲನೂ ಸಹ ಕಡಿಮೆ ಆಗುತ್ತೆ. ನಾನು ಸಹ ಯೂಸ್ ಮಾಡ್ತಾಯಿದ್ದೀನಿ. 15 ದಿನ ಆಯಿತು ನಾನು ಇದನ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿ. ಇದನ್ನ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ನಾನು ಮುಲೇತಿ ಪೌಡರನ್ನು. ಇದನ್ನು ನಾವು ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ಪ್ರತಿನಿತ್ಯನೂ ಸಹ ಒಂದು ಮುಖಕ್ಕೆ ಒಂದು ಪ್ಯಾಕ್ ಹಾಕಿಬಿಟ್ಟು ಅದನ್ನು ಒಣಗೋದಕ್ಕೆ ಬಿಟ್ಬಿಟ್ಟು ನಂತರ ಒಂದು ಸ್ವಲ್ಪ ಒದ್ದೆಯನ್ನು ಮಾಡಿಕೊಂಡು ಚೆನ್ನಾಗಿ ಮಸಾಜನ್ನು ಮಾಡಿಕೊಂಡು ತೊಳ್ಕೊಬೇಕು. ನಂತರ ಯಾವುದೇ ರೀತಿಯಾದಂಥ ಸೋಪು ಏನನ್ನು ಸಹ ಯೂಸ್ ಮಾಡಬಾರ್ದು. ಈ ರೀತಿ ಮಾಡ್ತಾ ಬಂದರೆ ನಮಗೆ ತುಂಬಾ ಒಂದು ಯೂಸ್ ಆಗುತ್ತೆ. ಆಮೇಲೆ ತುಂಬ ಚೇಂಜಸ್ ಕಾಣುತ್ತೆ ನಮ್ಮ ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ನು. ಮುಖಕ್ಕೆ ಹಚ್ಚೋದಲ್ದಲೇ ಇದು ನೋಡಿ ಇದರಲ್ಲಿ ಕೊಟ್ಟಿದ್ದಾರೆ ಇದು ಯಾವುದಕ್ಕೆಲ್ಲ ಒಂದು ಯೂಸ್ ಆಗುತ್ತೆ ಅಂತ. ನಮಗೆ ಒಂದು ಇಮ್ಯುನಿಟಿ ಬೂಸ್ಟಿಂಗ್ ಆಗುತ್ತೆ ಇದು, ಅಂದರೆ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡುತ್ತೆ. ಆಮೇಲೆ ಸ್ಕಿನ್ ಕೇರ್ಗಾಗಿನೂ ಸಹ ಯೂಸ್ ಮಾಡ್ಬೋದು, ಏರ್ ಕೇರ್ ಕೂದಲಿಗೂ ಸಹ ಯೂಸ್ ಮಾಡ್ಬೋದು. ಇನ್ನು I care ಅಂತಲೂ ಸಹ ಇದಕ್ಕೆ ಹೇಳ್ತಾರೆ. ಆಮೇಲೆ ಬಾಡಿ ಸ್ಟ್ರೆಂತ್ ಆಗುತ್ತೆ ಇದಕ್ಕೆ. ಇದನ್ನು ಪ್ರತಿನಿತ್ಯನೂ ಸಹ ನಾವು ಪ್ರತಿನಿತ್ಯ ಅಥವಾ 2 ದಿನಕ್ಕೆ 3 ದಿನಕ್ಕೆ ಒಂದು ಕಾಲು ಸ್ಪೂನಷ್ಟು ಅಥವಾ ಅರ್ಧ ಸ್ಪೂನಷ್ಟು ಈ ಒಂದು ಪೌಡರ್ನ ತೊಗೊಂಡು ಹಾಲಿನಲ್ಲಿ ಅಥವಾ ಬಿಸಿ ನೀರಿನಲ್ಲಿ, ಅಂದರೆ ಹಾಲಲ್ಲ, ನಾವು ಸ್ವಲ್ಪ ವಾರ್ಮ್ ವಾಟರ್ ಅಂತ ಏನು ಹೇಳ್ತೀವಿ ನಾವು, ಉಗುರು ಬೆಚ್ಚಗಿನ ನೀರು, ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ನಾವು ಪ್ರತಿನಿತ್ಯನೂ ಸಹ ಸೇವನೆ ಮಾಡಿದರೆ ಹೆಲ್ತಿಗೆ ಅಥವಾ ಬಾಡಿಗೆ ತುಂಬಾ ಒಳ್ಳೆಯದಿದು. ಇದರಲ್ಲೆಲ್ಲನೂ ಸಹ ಕೊಟ್ಟಿದ್ದಾರೆ. ಆಯುರ್ವೇದಿಕ್ಕೆ ನೋಡಿಕೊಂಡು ತೊಗೊಳ್ಳಿ ನೀವು. ನಾನು ಆನ್ಲೈನಲ್ಲಿ ತರಿಸಿದ್ದೆ ಇದನ್ನು, ಆಯುರ್ವೇದಿಕ್ ಮುಲೇತಿ ಪೌಡರು, ಪ್ಯೂರ್ ನ್ಯಾಚುರಲ್ ಇದು. ಆಮೇಲೆ ಇದರಲ್ಲೆಲ್ಲನೂ ಸಹ ಯಾವ ರೀತಿ ಯೂಸ್ ಮಾಡಬೇಕು, ಏನು ಏನಕ್ಕೆಲ್ಲ ಬೆನಿಫಿಟ್ಸ್ ಇದೆ ಇದರಿಂದ ಅಂತಲೂ ಸಹ ಕೊಟ್ಟಿದ್ದಾರೆ. ಇನ್ನು ನಾನು ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮುಲೇತಿ ಪೌಡರು ಅಥವಾ ಎಡಿಬಲ್ ಕ್ವಾಲಿಟಿ ಅಂತಲೇ ತೊಗೊಂಡ್ರೆ ನಾವು ಎರಡಕ್ಕೂ ಸಹ ಯೂಸ್ ಮಾಡ್ಬೋದು. ಅಂದರೆ ಸ್ಕಿನ್ ಕೇರಾಗಿ ಒಂದು ಪ್ಯಾಕಿಂಗಿಗೂ ಯೂಸ್ ಮಾಡ್ಬೋದು, ನಾವು ಸೇವನೆ ಎಡಿಬಲ್ ಅಂದರೆ ನಾವು ಹೊಟ್ಟೆಗೂ ಸಹ ತೊಗೋಬೋದು. ಇದನ್ನ ಎಡಿಬಲ್ ಕ್ವಾಲಿಟಿ ಇರೋವಂಥದ್ದನ್ನೇ ನೀವು ನೋಡ್ಕೊಂಡು ತೊಗೊಳ್ಳಿ. ನಾನು ಆನ್ಲೈನಲ್ಲಿ ತರಿಸಿದ್ದೆ ಇದನ್ನು. ಇನ್ನು ಬಂದುಬಿಟ್ಟು ನೋಡಿ, ಇದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಅಂದರೆ ಈ ರೀತಿಯಲ್ಲಿ ಇರುತ್ತೆ. ಇದೊಂದು ಬೇರಿನ ರೀತಿಯಲ್ಲಿ ಇರುತ್ತೆ ಇದು. ಇದನ್ನು ಸಹ ಅಷ್ಟೇ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ಇದು. ಏನು ಜ್ಯೇಷ್ಠ ಮಧು ಕೊಡಿ ಅಂದರೆ ಕೊಡ್ತಾರೆ. ನಾನೊಂದು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಮುಲೇತಿ ಪೌಡರು ಅಥವಾ ಲಿಕೋರೈಸು ಅಥವಾ ಜ್ಯೇಷ್ಠ ಮಧು ಅಂದರೆ ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ ಅಂದರೆ ಎಷ್ಟೋ ಕೆಲವರಲ್ಲಿ ಗೊಂದಲ ಇದೆ, ಇದು ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ ಅಂತ. ನನಗೂ ಸಹ ಇತ್ತು, ನಾನು ಎರಡು ಬೇರೆ ಬೇರೆನಾ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ನನ್ನ ಅಂಗಡಿಯಲ್ಲಿ ಇದನ್ನು ತೊಗೊಳ್ಳುವಾಗ ಕೇಳಿದೆ ನಾನು ಗ್ರಂಥಿಕೆ ಅಂಗಡಿಯಲ್ಲಿ, ಜ್ಯೇಷ್ಠ ಮಧು ಅಥವಾ ಮುಲೇತಿ ಪೌಡರ್ ಅಂದರೆ ಒಂದೇನಾ ಅಥವಾ ಬೇರೆ ಬೇರೆನಾ ಅಂತ. ಸೊ ಅವ್ರು ಹೇಳಿದರು ಮುಲೇತಿ ಪೌಡರು ಲಿಕೋರೈಸ್ ಅಂದರು ಅದೇನೇ, ಆಮೇಲೆ ಜ್ಯೇಷ್ಠ ಮಧು ಅಂದರೆ ಜ್ಯೇಷ್ಠ, ಕನ್ನಡದಲ್ಲಿ ಜ್ಯೇಷ್ಠ ಮಧು ಅಂತಾರೆ, ಇಂಗ್ಲೀಷ್ನಲ್ಲಿ ಲಿಕೋರೈಸ್ ಅಂತಾರೆ, ಆಮೇಲೆ ಹಿಂದಿಯಲ್ಲಿ ಮುಲೇತಿ ಪೌಡರ್ ಅಂತಾರೆ ಸ್ನೇಹಿತರೆ. ಮೂರು ಸಹ ಒಂದೇನೆ. ಇದಂತೂ ತುಂಬಾ ನಮಗೊಂದು ಯೂಸ್ಫುಲ್ ಆಗುತ್ತೆ. ನಮ್ಮ ಮುಖದಲ್ಲಿರುವಂತಹ ಒಂದು ಪಿಗ್ಮೆಂಟೇಷನ್ನಿಗೆ ರಾಮಬಾಣ ಅಂತ ಹೇಳ್ಬೋದು. ಇದನ್ನು ಯೂಸ್ ಮಾಡ್ತಾ ಬನ್ನಿ, ನಿಮಗೆ ಒಂದು ಚೇಂಜಸ್ಸು ಮುಖದಲ್ಲಿ ಸ್ಕಿನ್ನಲ್ಲಿ ಎಷ್ಟು ಗ್ಲೋ ಬರುತ್ತೆ ಅಂದರೆ ನೀವೇ ಹೇಳ್ತೀರಾ ಸ್ನೇಹಿತರೆ. ನೋಡಿ, ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಈಗ ಒಂದು ಸುಮಾರು ಒಂದು 15 ದಿವಸ ಆಗ್ತಾ ಬಂತು ಅನಿಸುತ್ತೆ ಯೂಸ್ ಮಾಡೋದಕ್ಕೆ ಶುರು ಮಾಡಿ. ನೋಡಿ, ಈ ರೀತಿ ಇರುತ್ತೆ ಇದು ಮುಲೇತಿ ಪೌಡರು ಅಥವಾ ಜ್ಯೇಷ್ಠ ಮಧು ಪೌಡರು. ನೋಡಿ, ಈ ರೀತಿಯಲ್ಲಿರುತ್ತೆ. ಇದನ್ನು ನಾವು ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ಮಸಾಜನ್ನು ಮಾಡಿಬಿಟ್ಟು ಒಣಗಿದ ಮೇಲೆ ಒಂದು ಸ್ವಲ್ಪ ಒದ್ದೆಯನ್ನು ಮಾಡಿಕೊಂಡು ಮಸಾಜ್ ಮಾಡಿ ಮುಖ ತೊಳಿಬೇಕು. ಮುಖ ತೊಳೆದ ಮೇಲೆ ಯಾವುದೇ ರೀತಿಯಾದಂಥ ಸೋಪು ಏನನ್ನು ಸಹ ನಾವು ಯೂಸ್ ಮಾಡಬಾರ್ದು. ಆಗ ಒಂದು ಸ್ವಲ್ಪ ಮುಖವನ್ನೆಲ್ಲನೂ ಸಹ ಒಂದು ಸ್ವಲ್ಪ ಒರೆಸ್ಕೊಂಡು ನೋಡಿ ನೀವೇ ಎಷ್ಟು ಸಾಫ್ಟ್ ಆಗುತ್ತೆ ಸ್ಕಿನ್ನು. ನನಗೂ ಅಷ್ಟೇ ಸುಮಾರು 1-1.5 ವರ್ಷದಿಂದ ಇದೆ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಆಗಿದೆ. ಅಷ್ಟೊಂದೇನು ಜಾಸ್ತಿ ಇಲ್ಲ, ಆದರೆ ಆಗಿದೆ ನನಗೆ. ಸೊ ತುಂಬಾ ಕಡಿಮೆ ಆಗ್ತಾಯಿದೆ ಅಂತ 15 ದಿನ ಯೂಸ್ ಮಾಡಿದ್ದಕ್ಕೇ ಹೇಳ್ತೀನಿ ಕಡಿಮೆ ಆಗ್ತಾಯಿದೆ ಅಂತ. ನೋಡಿ, ಇಷ್ಟು ಒಂದು ಕಾಲು ಸ್ಪೂನಷ್ಟು ಅಥವಾ ಅರ್ಧ ಸ್ಪೂನಷ್ಟು ಉಗುರು ಬೆಚ್ಚಗಿನ ನೀರು, ನಾವು ಕುಡಿಯೋದಕ್ಕೆ ಎಷ್ಟು ಬಿಸಿ ಇರುತ್ತೋ ಅಷ್ಟು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಹೊಟ್ಟೆಗೂ ಸಹ ಸೇವನೆಯನ್ನು ಮಾಡ್ಕೊಳ್ಳಿ. ಏನು ಕಹಿ ಆ ಥರ ಇರೋದಿಲ್ಲ. ಇದು ಜ್ಯೇಷ್ಠ ಮಧು ಅಂದ್ರೇ ಅಲ್ವಾ, ಸಿಹಿ ಇರುತ್ತೆ, ತುಂಬ ಸಿಹಿ ಇರುತ್ತೆ ಇದು. ಮಕ್ಕಳಿಗೂ ಸಹ ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಇಲ್ಲಾಂದರೆ ಈ ಒಂದು ಬೇರನ್ನು ತೊಗೊಂಡ್ಬಿಟ್ಟು ನೋಡಿ, ಎರಡು ಒಂದೇ ರೀತಿಯಲ್ಲಿದೆ ಚಿತ್ರ. ನೋಡಿ, ನಿಮಗೆ ಗೊತ್ತಾಗ್ತಿದೆ, ಸೇಮ್ ಒಂದೇ ರೀತಿಯಲ್ಲಿದೆ ಮುಲೇತಿ ಪೌಡರು ಅಥವಾ ಜ್ಯೇಷ್ಠ ಮಧು ಎರಡೂ ಒಂದೇ ರೀತಿಯಲ್ಲಿದೆ ನೋಡಿ. ಈ ಒಂದು ಏನು ಜ್ಯೇಷ್ಠ ಮಧು ಇದೆ ನೋಡಿ, ಇದನ್ನು ಈ ಚಕ್ಕೆ ಅಥವಾ ಈ ಕಡ್ಡಿಯನ್ನು ನಾವು ತೊಗೊಂಡ್ಬಿಟ್ಟು ಚೆನ್ನಾಗಿ ಸಾಣೆಕಲ್ಲಲ್ಲಿ ಒಂದು ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ತೇಯ್ದನ್ನು ಸಹ ಮುಖಕ್ಕೆ ಹಚ್ತಾ ಬರ್ಬೋದು. ಇಲ್ಲಪ್ಪ ಅಂದರೆ ಅದನ್ನು ತೇಯ್ದುಬಿಟ್ಟು ಒಂದು ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ಮಕ್ಕಳಿಗೂ ಕೊಡ್ಬೋದು, ನಾವು ಸಹ ತೊಗೋಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ. ನಮಗೆ ಒಂದು ಇಮ್ಯುನಿಟಿ ಬೂಸ್ಟಿಂಗು, ಒಂದು ದೇಹದಲ್ಲಿರುವಂತಹ ನಮ್ಮ ಒಂದು ಎನರ್ಜಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಿದು. ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನಗೂ 15 ದಿನದಲ್ಲಿ ಎಷ್ಟೋ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಮೇಲ್ಗಡೆ ಇರುವಂಥದ್ದು ಕೆಳಗಡೆ ಬಂದಿದೆ, ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಒಂದು ರಾಮಬಾಣ ಅಂತ ಹೇಳ್ಬೋದು. ಒಂದು ನಮ್ಮ ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ನಿಗೆ ಅಥವಾ ಒಂದು ಪಿಂಪಲ್ ಆಗಿರುವಂಥ ಮಾರ್ಕ್ಗಳಿಗೆ ತುಂಬ ಒಳ್ಳೆಯದು ಇದು. ಸೊ ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇದನ್ನು ನಾವು ಒಂದು ದಿನ ಅಂದರೆ ಒಂದು ವಾರ ಅಥವಾ ಒಂದು ದಿನ ಎರಡು ದಿನದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳೋದಿಲ್ಲ ನಾನು. ಸುಮಾರು ಒಂದು 2 ತಿಂಗಳು 3 ತಿಂಗಳುಗಳ ಕಾಲ ಇದನ್ನ ಯೂಸ್ ಮಾಡ್ತಾ ಬಂದರೆ ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಮಗೆ ಎಷ್ಟು ವರ್ಷದಿಂದ ಇದೆ, ಹಳೆಯದು ಅಥವಾ ಹೊಸ್ತು, ನನಗೆ ಸುಮಾರು 1-1.5 ವರ್ಷದಿಂದ ಆಗಿದೆ ಇದು ಪಿಗ್ಮೆಂಟೇಷನ್ನು. ಈ ರೀತಿಯಲ್ಲಿ ಇದ್ದಾಗ ನಾವು ಸ್ವಲ್ಪ ದಿನಗಳ ಕಾಲ ಇದನ್ನ ಯೂಸ್ ಮಾಡಬೇಕು. ಒಂದು ವಾರದಲ್ಲಿ ಹೋಗುತ್ತೆ ಅಥವಾ 15 ದಿನದಲ್ಲಿ ಹೋಗುತ್ತೆ ಅಂತ ನಾನು ಹೇಳೋದಿಲ್ಲ. ಪ್ರತಿನಿತ್ಯನೂ ಸಹ ನೀವು ಕೆಲಸ ಎಲ್ಲ ಆದಮೇಲೆ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಅದೇ ರೀತಿಯಲ್ಲೇ ಮಾಡ್ತೀನಿ. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಚೆನ್ನಾಗಿ ಒಂದು ಅರ್ಧ ಸ್ಪೂನಷ್ಟು ಈ ಒಂದು ಪೌಡರ್ನ ತೊಗೊಂಡು ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ನನ್ನ ಮುಖಕ್ಕೆಲ್ಲನೂ ಸಹ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಒಣಗಿದ್ದಾದಮೇಲೆ ಚೆನ್ನಾಗೆಲ್ಲ ಒಂದು ಸ್ವಲ್ಪ ಮತ್ತೆ ಒದ್ದೆಯನ್ನು ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮುಖವನ್ನು ತೊಳಿತೀನಿ. ಸೊ ಈ ರೀತಿ ನೀವು ಮಾಡ್ತಾ ಬನ್ನಿ, ನಿಮಗೂ ಏನಾರ ಪಿಗ್ಮೆಂಟೇಷನ್ ಇದ್ದರೆ ಖಂಡಿತವಾಗಿಯೂ ವಾಸಿ ಆಗುತ್ತೆ, ಕಡಿಮೆ ಆಗುತ್ತೆ. ನಾನು ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರಿಸಿದೆ, ಎಷ್ಟು ದುಡ್ಡು ಹಾಕಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಸ್ನೇಹಿತರೆ. ಒಂದು 15-20 ಸಾವಿರ ರೂಪಾಯಿ ಹೋಗಿದೆಯೋ ಜಾಸ್ತಿ ಹೋಗಿದೆಯೋ, ಎಂತೆಂಥದ್ದು ಕಾಸ್ಟ್ಲಿ ಕ್ರೀಮ್ಗಳನ್ನೆಲ್ಲನೂ ಸಹ ಕೊಟ್ಟರು, ಏನು ಹಚ್ಚಿದ್ರೂ ಸಹ ಕಡಿಮೆ ಅನ್ನುವಂಥದ್ದು ಕಾಣಲಿಲ್ಲ ನನಗೆ. ಹಾಗಾಗಿಬಿಟ್ಟು ಇದನ್ನು ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ನನಗೆ ಇದು ಒಂದು 15 ದಿನದಲ್ಲೇ ನನಗೆ ಒಂದು ಸ್ವಲ್ಪ ಚೇಂಜಸ್ ಕಂಡಿದೆ, ಕಡಿಮೆ ಆಗ್ತಾಯಿದೆ. ಹಾಗಾಗಿ ನಾನು ಪ್ರತಿನಿತ್ಯನೂ ಸಹ ಇದನ್ನ ಯೂಸ್ ಮಾಡ್ತೀನಿ. ನೀವು ಅಷ್ಟೇ, ನಿಮಗೇನಾದ್ರು ಪಿಗ್ಮೆಂಟೇಷನ್ ಇದ್ದರೆ ಇದನ್ನ ಆರಾಮಾಗಿ ಯಾವುದೇ ರೀತಿಯಾದಂಥ ಒಂದು ಏನು ಹೇಳ್ತೀವಿ ಗೊಂದಲ ಇಲ್ದೇ ಇದನ್ನ ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾ ಸೊ ಸ್ನೇಹಿತರೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಸಹ ಒಂದು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಇದನ್ನ ಪ್ಯಾಕನ್ನು ಮಾಡ್ತೀನಿ ಅನ್ನೋದನ್ನು ಸಹ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಆಮೇಲೆ ಇದು ಅಲ್ಲದೇನೂ ಸಹ ಇನ್ನೊಂದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು, ಅದು ಯಾವುದು ಅನ್ನೋದನ್ನು ಸಹ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಆಯುರ್ವೇದಿಕ್ ಒಂದು ರಕ್ತಚಂದನ ಅಂತ ಕ್ರೀಮನ್ನು ಸಹ ನಾನು ಹಚ್ತಾ ಇದ್ದೀನಿ. ಸೊ ಈ ಮೂರನ್ನು ಸಹ ಯೂಸ್ ಮಾಡ್ತಾ ಇರೋದ್ರಿಂದನೋ ಏನೋ ತುಂಬ ಚೇಂಜಸ್ ಕಂಡಿದೆ ನನ್ನ ಒಂದು ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ ಅಂತ ಹೇಳ್ತಾ ನೆಕ್ಸ್ಟನ್ನು ಸಹ ಶೇರ್ ಮಾಡ್ತೀನಿ ನಾನು ಯಾವ ಕ್ರೀಮ್ ಏನಂತ ಹೇಳ್ತಾ ಸ್ನೇಹಿತರೆ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಧನ್ಯವಾದಗಳು.